ಫ್ರೀಡಂ ಪಾ‌ರ್ಕ್‌ನಲ್ಲಿ ಹೋರಾಟಗಾರರ ಹೈಡ್ರಾಮ. ಪೊಲೀಸರ ನೋಟಿಸ್ಗೆ kannadigaru don't care. ನಗರದ ಮೂಲೆ ಮೂಲೆಗಳಲ್ಲೂ ಪ್ರತಿಭಟನಾ ರ್ಯಾಲಿ. ಎಸ್, ಇಂದು Karnataka bandhಗೆ ರಾಜ್ಯ ಸರ್ಕಾರ ಒಪ್ಪಿಗೆ ನೀಡಿರಲಿಲ್ಲ. ಕೆಲ ಸಂಘಟನೆಗಳು ಬೆಂಬಲ ಕೊಟ್ಟರೆ ಇನ್ನು ಕೆಲವರು ನೈತಿಕ ಬೆಂಬಲ ಮಾತ್ರ ವ್ಯಕ್ತಪಡಿಸಿದ್ರು. ಇದರ ಮಧ್ಯೆ ಬಲವಂತವಾಗಿ ಬಂದ್ ಮಾಡುವಂತಿಲ್ಲ, ಪ್ರತಿಭಟನಾ ರ್ಯಾಲಿ ಮಾಡುವಂತಿಲ್ಲ ಅಂತ ನಗರ ಪೊಲೀಸ್ ಆಯುಕ್ತರು ಸಂಘಟನೆಗಳ ಮುಖಂಡರಿಗೆ ಎಚ್ಚರಿಕೆಯ ನೋಟಿಸ್ ನೀಡಿದ್ರು. ಆದರೆ ಸರ್ಕಾರಕ್ಕೆ ಸೆಡ್ಡು ಹೊಡೆದ kannada ಸಂಘಟನೆಗಳು ಮೆಟ್ರೋ ದರ ಹೆಚ್ಚಳ ಖಂಡಿಸಿ ಕಾರ್ಮಿಕ ಪರಿಷತ್ತು ಸಂಘಟನೆ ಬೆಳಗ್ಗೆ 10 ಗಂಟೆಗೆ ರಾಜಾಜಿನಗರ ಮೆಟ್ರೋ ನಿಲ್ದಾಣದ ಮುತ್ತಿಗೆಗೆ ಯತ್ನ ನಡೆಸಿದ್ರು. ಆದರೆ ಪ್ರತಿಭಟನಾಕಾರರನ್ನ ಮೋದಿ ಸರ್ಕಲ್ ಬಳಿಯೇ ಪೊಲೀಸರು ಅಡ್ಡಗಟ್ಟಿ ವಶಕ್ಕೆ ಪಡೆದ್ರು. ನಂದರಾವ್ ಸರ್ಕಲ್ ಹಾಗೂ ಮೌರ್ಯ ಸರ್ಕಲ್ ಬಳಿ ಕೆಲ kannada ಪರ ಹೋರಾಟಗಾರರು ಗುಲಾಬಿ ಹೂ ಕೊಟ್ಟು ಪ್ರತಿಭಟನೆಗೆ ಬೆಂಬಲ ನೀಡುವಂತೆ ವಿಭಿನ್ನ ಪ್ರತಿಭಟನೆ ನಡೆಸಿದ್ರು. ಇನ್ನು ಕೆಲವರು ಬಿಎಂಟಿಸಿ ಬಸ್ ಮೇಲೆ ಕೇಂದ್ರ ಸರ್ಕಾರದ ವಿರುದ್ಧ ಆಕ್ರೋಶದ ಪದಗಳನ್ನು ಬರೆದು ವಿರೋಧ ವ್ಯಕ್ತಪಡಿಸಿದ್ರು. ಫ್ರೀಡಂ ಪಾ‌ರ್ಕ್‌ನಲ್ಲಿ ಎಂಇಎಸ್ ವಿರುದ್ಧ ತಿಥಿ ಊಟ ಮಾಡೋ ಮೂಲಕ ವಿಭಿನ್ನ ಪ್ರತಿಭಟನೆ ನಡೆಸಿ ಆಕ್ರೋಶ ವ್ಯಕ್ತಪಡಿಸಿದ್ರು. ಇನ್ನು ಇದೇ ಜಾಗದಲ್ಲಿ ಕತ್ತಿಗೆ ಖಾಲಿ ವಾಟರ್ ಬಾಟಲ್ಗಳನ್ನು ಕಟ್ಟಿ ಅರೆಬೆತ್ತಲೆ ಬಟ್ಟೆಯಲ್ಲಿ ಪ್ರತಿಭಟನೆ ನಡೆಸಿದ್ರು. ಮಧ್ಯಾಹ್ನ 12 ಗಂಟೆಗೆ ಸರಿಯಾಗಿ ಸಾರಾ ಗೋವಿಂದ್, ರೂಪೇಶ್ ರಾಜಣ್ಣ, ಕರವೇ ಕನ್ನಡಕುಮಾರ್, ಗಿರೀಶ್ ಗೌಡ, ಆಟೋ ಚಾಲಕರ ಸಂಘಟನೆಯ ಮುಖಂಡರು ಟೌನ್ ಹಾಲ್ಗೆ ಮೆರವಣಿಗೆ ಬರಲು ಯತ್ನಿಸುತ್ತಿದ್ದಂತೆ ರಸ್ತೆ ಮಧ್ಯದಲ್ಲೇ ಪೊಲೀಸರು ವಶಕ್ಕೆ ಪಡೆದರು.
Karnataka bandhನ ಕಾವು ಹೆಚ್ಚಾಗ್ತಾ ಇದೆ. ಪ್ರಮುಖವಾಗಿ ಈಗ ಫ್ರೀಡಂ ಪಾ‌ರ್ಕ್‌ನಲ್ಲಿ ವಿಭಿನ್ನವಾದಂತಹ ಪ್ರತಿಭಟನೆ ಕೂಡ ನಡೀತಿರೋದು ಗಮನಿಸ್ತಾ ಇರಬಹುದು. ತಿಥಿ ಒಡೆಗಳನ್ನ ಇಟ್ಟು kannadigaರ ವಿರುದ್ಧ ಏನು ಮರಾಠಿಗಳು ಪುಂಡಾಟಿಕೆಯನ್ನ ಮಾಡಿದ್ದಾರೆ. ಇದರ ವಿರುದ್ಧ ಆಕ್ರೋಶವನ್ನ ಕೂಡ ನಮ್ಮ ವಿಜಯ ಸೇನೆ ಮಾಡ್ತಾ ಇರುವಂತದ್ದು.
ನಾಡು ನುಡಿ ಜಲದ ವಿಚಾರ ಬಂದ್ರೆ ಸುಡೋ ಬಿಸಿಲಲ್ಲ, ಬೆಂಕಿಲಿ ಅವತ್ತೇನು ಸೀತೆ ಅಗ್ನಿ ಪ್ರವೇಶ ಮಾಡಿದ್ರು. ನಾವು kannada ಪರ ಹೋರಾಟಗಾರರು, ಬೆಂಕಿಗೆ ಬೇಕಾದ್ರೆ ನಾವು ಆರೋದಕ್ಕೆ ರೆಡಿ ಇದ್ದೀವಿ. ನಮಗೆ ನಾಡು ನುಡಿ ಜಲದ ವಿಚಾರ ಒಂದೇ, ನಮ್ಮ ಪ್ರಾಣ ಕೊಡೋದಕ್ಕೂ ನಾವು ಸಿದ್ಧರಾಗಿದ್ದೀವಿ. ಹೇಳಿ
ಸರ್, ಈಗ ಸರ್ಕಾರ ಕೂಡ ಸ್ಪಂದನೆ ಮಾಡ್ತಾ ಇಲ್ಲ ನಿಮ್ಗೆ.
ನೋಡಿ, ಸರ್ಕಾರ ಬೆಳಗಾವಿಲಿ MA ಸಂಘಟನೆಗೆ ಬಕೆಟ್ ಹಿಡಿಯುವಂತ ಕೆಲಸ ಮಾಡಿದೆ. MA ಸಂಘಟನೆಯ ಏನೋ ವೋಟ್ ಬ್ಯಾಂಕ್ಗೋಸ್ಕರ ಮಾಡಿದೆ. ರಾಜ್ಯ ಸರ್ಕಾರಕ್ಕೆ ನೇರವಾಗಿ ಎಚ್ಚರಿಕೆ ಕೊಡ್ತಾ ಇದ್ದೀವಿ, ತಾವು MA ಸಂಘಟನೆನ ರಾಜ್ಯದಿಂದ ಬಹಿಷ್ಕರಿಸಿಲ್ಲ ಅಂತ ಆದ್ರೆ ವಿಧಾನಸೌಧ ನುಗ್ತೀವಿ. MA ಯಾಕೆ ನಿಮಗೆ ನಾಡು ನುಡಿ ಜಲದ ವಿಚಾರವಾಗಿ, ನಿಮಗೆ ಏನೋ ನಾಡು ನುಡಿ ಜಲದ ವಿಚಾರವಾಗಿ ತಾವು ಯಾಕೆ ಧ್ವನಿ ಎತ್ತಾ ಇಲ್ಲ? CD ಪ್ರಕರಣ ಮಾತಾಡ್ತೀರಾ, ಪೆನ್ಡ್ರೈವ್ ಪ್ರಕರಣ ಮಾತಾಡ್ತೀರಾ, ಹನಿ ಟ್ರಾಪ್ಗಳನ್ನ ಮಾಡೋಂಥ ಕೆಲಸ ಮಾಡ್ತಾ ಇದ್ದೀರಾ. ಯಾಕೆ ರಾಜ್ಯದ ನಾಡು ನುಡಿ ಜಲದ ವಿಚಾರವಾಗಿ ಯಾಕೆ ಧ್ವನಿ ಎತ್ತಾ ಇಲ್ಲ?
ಸರ್, ಇದರ ಅರ್ಥ ತಿಥಿ ವಡೆ ಏನಕ್ಕೆ ಇಟ್ಟಿದ್ದೀವಿ ಅಂತಂದ್ರೆ, ಮರಾಠಿ ಪುಂಡರಿಗೆ, MS ಪುಂಡರಿಗೆ ತಿಥಿ ವಡೆ ತಿನ್ನಲಿಕ್ಕೆ ಮಾತ್ರ ಲಾಯಕು. ನೀವು ಬೆಳಗಾವಿಯಿಂದ ಬೆಳಗಾವಿಗೆ ಬಂದು ಒಂದಿಡೀ ಮಣ್ಣು ಎತ್ಕೊಂಡು ಹೋಗ್ಲಿಕ್ಕೂ ಆಗೋದಿಲ್ಲ. ಯಾವತ್ತಿದ್ರೂ ಸಹ ಬೆಳಗಾವಿ ನಮ್ಮದು, ಕನ್ನಡಿಗರು ನಮ್ಮದೇ. ನಿಮ್ಮ ಉಪಟಳವನ್ನು ಸದ್ಯಕ್ಕಿಲ್ಲ ನಿಲ್ಲಿಸಿದ್ರೆ ನಿಮಗೆ ತಿಥಿ ವಡೆ ಮಾತ್ರ ಮಿಕ್ಕಿದೆ. ಬಹುಶಃ ನಿಮ್ಮ ಉಪಟಳ ಹಿಂದೆ ಇದ್ದರೆ ನಿಜವಾಗಿಯೂ ತಿಥಿ ವಡೆಗಳನ್ನು ನಿಮಗೆ ಕೊಟ್ಟೇ ಕೊಡ್ತೀವಿ ಸ್ವಾಮಿ.
Karnataka bandh ಹಿನ್ನೆಲೆ ಫ್ರೀಡಂ ಪಾರ್ಕ್ನಲ್ಲಿ ಭಿನ್ನ ವಿಭಿನ್ನ ಪ್ರತಿಭಟನೆಗಳು ನಡೆದವು. ಕೆಲವರಂತೂ ಶರ್ಟ್ ಧರಿಸದೆ ಖಾಲಿ ಮೈ ಮೇಲೆ ಸುಡುವ ನೆಲದಲ್ಲಿ ಉರುಳು ಸೇವೆ ಮಾಡಿದ್ರೆ, ಇತ್ತ ವಾಟಾಳ್ ನಾಗರಾಜ್ ಫ್ರೀಡಂ ಪಾರ್ಕ್ನಲ್ಲಿ ಹಠ ಹಿಡಿದು ಕುಳಿತಿದ್ರು. ಪ್ರತಿಭಟನೆಗೆ ಬಂದ ಎಲ್ಲಾ ಹೋರಾಟಗಾರರನ್ನ ಬಿಎಂಟಿಸಿ ಬಸ್ ಮೂಲಕ ಫ್ರೀಡಂ ಪಾರ್ಕ್ಗೆ ಪೊಲೀಸರು ಶಿಫ್ಟ್ ಮಾಡಿದ್ರು. ಆದ್ರೆ ನಾನು ಬಸ್ ಹತ್ತಲ್ಲ, ನೀವೇ ಹತ್ತಿಸಿದ್ದು, ನಾನಂತೂ ಬಸ್ ಇಳಿಯೋದೇ ಇಲ್ಲ ಅಂತ ವಾಟಾಳ್ ನಾಗರಾಜ್ 2 ಗಂಟೆಗೂ ಹೆಚ್ಚು ಕಾಲ ಬಸ್ ಇಳಿಯದೆ ಏಕಾಂಗಿ ಹೋರಾಟ ನಡೆಸಿದ್ದು ಮಾತ್ರ ಪೊಲೀಸರಿಗೆ ದೊಡ್ಡ ತಲೆನೋವಾಗಿತ್ತು.
ಬಂದ್ ಯಶಸ್ವಿ, Karnataka Bandh ಯಶಸ್ವಿ, Karnataka Bandh ಯಶಸ್ವಿ, ಪೊಲೀಸ್ ರಾಜ್ಯ ಆಗಿದೆ. ಸಂಪೂರ್ಣ ಪೊಲೀಸ್ ರಾಜ್ಯ, ಪೊಲೀಸ್ ಗೂಂಡಾಗಿರಿ, ಪೊಲೀಸರು ನಮ್ಮ ಚಳುವಳಿಯನ್ನ ಹತ್ತಿಕ್ಕಿದ್ದಾರೆ.
ಸರ್ಕಾರದವರೇ ಮೇಕೆದಾಟುಗೋಸ್ಕರ ಪ್ರತಿಭಟನೆ ಮಾಡಿದ್ರು.
ಸರಿ ಇಲ್ಲ, ನಾವ್ ಇಳಿತಾ ಇಲ್ಲ, ನಾವ್ ಇಳಿಯೋದಿಲ್ಲ, ಇಳಿತಾ ಇಲ್ಲ.
ಬಸ್ಸಲ್ಲೇ ಇರ್ತೀರಾ ಸರ್ ಹೇಗೆ? ಬಸ್ಸಲ್ಲೇ ಇರ್ತೀರಾ ಸರ್ ಹೇಗೆ?
ಈಗಿಲ್ವಾ ಬಸ್ ಇನ್ನೆಲ್ಲಿದ್ದೀನಿ? ಅವರೇ ಮಾಡ್ಕೊಂಡು ಹೋಗ್ಲಿ, ಎಲ್ಲ ಮಾಡ್ತಾರೋ ಮಾಡ್ಲಿ.
ಒಟ್ನಲ್ಲಿ ಇಂದಿನ ಪ್ರತಿಭಟನೆಯಲ್ಲಿ ಸಿಕ್ಕಾಪಟ್ಟೆ ಹೈಡ್ರಾಮಾ ನಡೆದು ಹೋಗಿದ್ದು, ಇವನ್ನೆಲ್ಲ ಕಂಟ್ರೋಲ್ ಮಾಡೋದು ಪೊಲೀಸರಿಗೆ ತಲೆನೋವಾಗಿದ್ದಂತೂ ಸತ್ಯ. ವಿಡಿಯೋ ಜರ್ನಲಿಸ್ಟ್ ಸಾಯಿ ಪವನ್ ಜೊತೆಗೆ Charan Moodbidri, metro bureau, guarantee news, Bengaluru.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.